ರಾಜ್ಯಾದ್ಯಂತ ಅಟಲ್ ಜೀ ಜನಸೇವಾ ಕೇಂದ್ರಗಳು ಉತ್ತಮ ಸೇವೆ ನೀಡುತ್ತಾ ಬಂದಿದ್ದು, ಸಾರ್ವಜನಿಕರಿಗೆ ಹಲವು ಸೌಲಭ್ಯಗಳು ಸಕಾಲದಲ್ಲಿ ದೊರೆಯಲು ನೆರವಾಗಿವೆ. ಈ ಕುರಿತು ಒಂದು ವರದಿ.
ತುಮಕೂರು ಜಿಲ್ಲೆಯಲ್ಲಿ ಅಟಲ್ ಜೀ ಜನಸೇವಾ ಕೇಂದ್ರಗಳು ಉತ್ತಮ ಕಾರ್ಯಕ್ಷಮತೆ ಸೇವೆಯನ್ನು ಸಾರ್ವಜನಿಕರಿಗೆ ಒದಗಿಸುತ್ತಿದ್ದು, ರಾಜ್ಯದಲ್ಲಿ ಮೊದಲನೇ ಸ್ಥಾನ ಗಳಿಸಿ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ಸಕಾಲ ಯೋಜನೆಯಡಿ ಬರುವ ಸೇವೆಗಳು ಸೇರಿದಂತೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಯೋಜನೆಗಳಿಗೆ ಬರುವ ಸ್ವೀಕೃತ ಅರ್ಜಿಗಳನ್ನು ತ್ವರಿತ ವಿಲೇವಾರಿ ಮಾಡುವ ಮೂಲಕ ಜನರ ಸ್ಪಂದನೆಗೆ ಪಾತ್ರವಾಗಿದೆ. ಈ ಸೇವಾ ಕೇಂದ್ರದ ಸೇವೆಗಳ ವ್ಯಾಪ್ತಿಯಲ್ಲಿ 42 ಸಕಾಲ ಸೇವೆಗಳನ್ನು ಒಳಗೊಂಡಿವೆ. ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಕಂದಿಕೆರೆ ಹೋಬಳಿ ನಾಡ ಕಚೇರಿ ಮೊದಲ ಸ್ಥಾನದಲ್ಲಿದ್ದರೆ, ಗೂಳೂರು ನಾಡ ಕಚೇರಿ ಎರಡನೇ ಸ್ಥಾನದಲ್ಲಿದೆ. ಉಳಿದ ತಾಲೂಕುಗಳ ಸೇವಾ ಕೇಂದ್ರಗಳು ಸಹ ವೇಗವಾಗಿ ಅರ್ಜಿ ವಿಲೇವಾರಿಯಲ್ಲಿ ನಿರತವಾಗಿವೆ. ದೂರದರ್ಶನದೊಂದಿಗೆ ರೈತ ಗೋಪಾಲಕೃಷ್ಣ, ಜನರಿಗೆ ಅಗತ್ಯವಿರುವ ಸೌಲಭ್ಯಗಳು ಸಕಾಲ ಸಮಯದಲ್ಲಿ ಅಟಲ್ ಜೀ ಜನಸೇವಾ ಕೇಂದ್ರದಲ್ಲಿ ಲಭ್ಯವಾಗುವುದರಿಂದ ಪದೇ ಪದೇ ಸರ್ಕಾರಿ ಕಚೇರಿಗಳಿಗೆ ಹೋಗುವುದು ತಪ್ಪಿದಂತಾಗಿದೆ ಎಂದರು.
ನಮ್ಮ ಹೋಬಳಿಯಲ್ಲಿ ಹೆಚ್ಚಿನ ಕೆಲಸ ಚೆನ್ನಾಗಿ ಅವತ್ತಿಗೆ ಕೆಲಸ ಅವತ್ತೇ ಮಾಡಿ ಜನಗಳಿಗೆ ಭಾರಿ ಸೌಕರ್ಯ ಮಾಡಿದ್ದಾರೆ. ಯಾವುದೇ ಒಂದು ವಿಳಂಬ ಮಾಡ್ದಂಗೆ ಭಾರಿ ಉತ್ತೇಜನವಾಗಿ ಕೆಲಸ ಮಾಡಿ ನಮ್ಮ ನಾಡ ಕಚೇರಿಯಲ್ಲಿ ನಮ್ಮ ಕಂತಿಕೇರಿ ಹೋಬಳಿಯನ್ನು ಯಶಸ್ವಿಯಾಗಿ ನಮಗೆ ಇವತ್ತು ಭಾಳ ಒಳ್ಳೆ ಕೆಲಸ ಮಾಡಿ ನಮಗೆ ಭಾರಿ ಅನುಕೂಲ ಮಾಡ್ತಾ ಇದ್ದಾರೆ.
ಮತ್ತೋರ್ವ ಫಲಾನುಭವಿ ರಾಜು, ನಾಡ ಕಚೇರಿಯಲ್ಲಿ ಉತ್ತಮ ಸೌಲಭ್ಯಗಳನ್ನು ನೀಡುತ್ತಿದ್ದು, ಇದರಿಂದ ನಮಗೆ ಸಮಯ ಹಾಗೂ ಹಣದ ಉಳಿತಾಯವಾಗಿದೆ ಎಂದು ಹೇಳಿದರು.
ಎಲ್ಲ ವಿಚಾರದಲ್ಲಿ ಸಕಾಲದಲ್ಲಿ ಕೆಲಸ ಆಗ್ತಾ ಐತೆ, ಯಾವುದು ಡಿಲೇ ಆಗ್ತಾ ಇಲ್ಲ, ಸಮಯ ಉಳ್ದಂಗಾಯ್ತು. ನಾನು ಬೆಳಿಗ್ಗೆ 10 ಗಂಟೆಗೆ ಬಂದು ರೇಣುಕಾ ಮೇಡಮ್ ಅವ್ರಿಗೆ ನಾನು ಹೇಳ್ದೆ, ಆಯ್ತಪ್ಪ ಒಂದು ಸ್ವಲ್ಪ ಹೊತ್ತಿರೋ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಅವರು ಕೂಡ ನನಗೆ ಸ್ಪಂದಿಸಿದ್ದಾರೆ. ಎಲ್ಲ ಅಧಿಕಾರಿಗಳು ಚೆನ್ನಾಗಿ ಸ್ಪಂದಿಸಿದ್ದಾರೆ. ಅದನ್ನೇ ಎಲ್ಲರೂ ನಿರೀಕ್ಷೆ ಮಾಡೋದು.
ಉಪ ತಹಶೀಲ್ದಾರ್ ರೇಖಾ, ಗ್ರಾಮ ಸಹಾಯಕರಿಂದ ಹಿಡಿದು ಕಂದಾಯ ನಿರೀಕ್ಷಕರವರೆಗೂ ಸಕಾಲದಲ್ಲಿ ಸಾರ್ವಜನಿಕರಿಂದ ಬಂದ ಅರ್ಜಿಗಳನ್ನು ವಿಲೇವಾರಿ ಮಾಡಿ ಜನರಿಗೆ ಸೂಕ್ತ ಸಮಯದಲ್ಲಿ ಸರ್ಕಾರಿ ಸೌಲಭ್ಯಗಳನ್ನು ಒದಗಿಸಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಸಕಾಲದಲ್ಲಿ ನಮ್ಮ ಗ್ರಾಮವನ್ ಆಪರೇಟರ್ ಇರ್ಬೋದು, ಆನ್ಲೈನ್ ಅರ್ಜಿಗಳು ಇರ್ಬೋದು, ಅವರು ತುಂಬಾನೇ ಹಾಕ್ತಿದ್ರು. ನಮ್ಮಲ್ಲಿ ಈ ಹಿಂದೆ ಕಮ್ಮಿ ಇತ್ತು, ನಮ್ದಿಷ್ಟು ಡಿಸ್ಪೋಸಬಲ್ ಇಂಡೆಕ್ಸ್ ಇರಲಿಲ್ಲ. ಕಳೆದ ಅಕ್ಟೋಬರ್ ಅಲ್ಲಿ ಜಸ್ಟ್ 9.51 ಇತ್ತು, ಇವತ್ತು 17.51 ಇದೆ, ಅಂದ್ರೆ ಡಬಲ್ ಆಗಿದೆ ಅದು.
ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್, ಜಿಲ್ಲೆಯಲ್ಲಿ ತಿಂಗಳಿಗೆ 30,000ಕ್ಕೂ ಹೆಚ್ಚು ಅರ್ಜಿಗಳು ಬರುತ್ತವೆ. ಅವುಗಳನ್ನು ಕಾಲಮಿತಿಯಲ್ಲಿ ವಿಲೇವಾರಿ ಮಾಡಿ ಸಾರ್ವಜನಿಕರಿಗೆ ಸೌಲಭ್ಯ ದೊರೆಯುವಂತೆ ಮಾಡಲಾಗುತ್ತಿದೆ. ಜನಸ್ನೇಹಿ ಕ್ರಮಗಳಿಂದ ಸಾರ್ವಜನಿಕರಲ್ಲಿ ಸೇವಾ ಕೇಂದ್ರದ ಕುರಿತು ವಿಶ್ವಾಸ ಹೆಚ್ಚಿದೆ ಎಂದು ತಿಳಿಸಿದರು.
ನಮ್ಮ ಜಿಲ್ಲೆಯೊಳಗಡೆ ಒಂದು ತಿಂಗಳಲ್ಲಿ ಸುಮಾರು 35,000 ಅರ್ಜಿಗಳು ಬರುತ್ತೆ. ಈ 35,000 ಅರ್ಜಿಗಳು ಏನು ಸಾರ್ವಜನಿಕರು ಅವರಿಗೆ ಬೇಕಾಗಿರುವ ಅರ್ಜಿಗಳನ್ನು ಹಾಕ್ತಾರೆ, ಅದು ಪಿಂಚಣಿ ಇರ್ಬೋದು ಅಥವಾ ಒಂದು ಸರ್ಟಿಫಿಕೇಟ್ ಇರ್ಬೋದು. ಸೊ ಆ ಸಾರ್ವಜನಿಕರಿಗೆ ನಮ್ಮ ಸೇವೆಗಳು ಸರಿಯಾದ ಸಮಯದಲ್ಲಿ ತ್ವರಿತವಾಗಿ ಮುಟ್ಟಬೇಕು ಅನ್ನೋದೇ ನಮ್ಮದು ಮೂಲ ಉದ್ದೇಶ.
ಒಟ್ಟಾರೆ ಅಟಲ್ ಜೀ ಜನಸೇವಾ ಕೇಂದ್ರಗಳಿಂದ ಸಾರ್ವಜನಿಕರಿಗೆ ಹೆಚ್ಚಿನ ಅನುಕೂಲವಾಗಿದೆ ಎಂದರೆ ತಪ್ಪಾಗಲಾರದು.